ಇನ್ನು honnavara ತಾಲೂಕಿನ ಖರ್ವಾ ವಿ.ಎಸ್.ಎಸ್ ಸಂಘಕ್ಕೆ ಸತತ ಮೂರನೇ ಬಾರಿಗೆ ಅಧ್ಯಕ್ಷರಾಗಿ ದೇವಾ ಗೌಡ, ಉಪಾಧ್ಯಕ್ಷರಾಗಿ ವೆಂಕಟರಮಣ ಹೆಗಡೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ತಾಲೂಕಿನ ಖರ್ವಾ ವಿಎಸ್ಎಸ್ನ ಆಡಳಿತ ಮಂಡಳಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳ ಆಯ್ಕೆಗೆ ಇಂದು ನಡೆದ ಚುನಾವಣೆಯಲ್ಲಿ ಸತತ ಮೂರನೇ ಬಾರಿಗೆ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ದೇವಾ ಸುಬ್ಬಯ್ಯಗೌಡ ಕೋರೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಖರ್ವಾ ಗ್ರಾಮ ಪಂಚಾಯತ್ ಸದಸ್ಯರಾಗಿಯೂ ದೇವಾಗೌಡ ಸೇವೆ ಸಲ್ಲಿಸಿದ್ದರು. ಇನ್ನು ಖರ್ವಾ ವಿಎಸ್ಎಸ್ನ ಸಂಸ್ಥಾಪಕರಾಗಿರುವ ಅಜೋಡ್ಲು ಸಣ್ಣ ಹೆಗಡೆ ಅವರ ಮೊಮ್ಮಗ ವೆಂಕಟರಮಣ ಹೆಗಡೆ ಅವರು ಚೊಚ್ಚಲ ಚುನಾವಣೆಯಲ್ಲಿ ಗೆದ್ದು ನಿರ್ದೇಶಕರಾಗಿ ಇದೀಗ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಡಿಸೆಂಬರ್ 28ರಂದು ನಡೆದ ಖರ್ವಾ ವಿಎಸ್ಎಸ್ನ ನಿರ್ದೇಶಕರ ಚುನಾವಣೆಯಲ್ಲಿ ಸಚಿವ ಮಂಕಾಳ್ ವೈದ್ಯರ ಬೆಂಬಲಿಗರ ತಂಡ ಎಲ್ಲ 11 ಸ್ಥಾನಗಳನ್ನು ಗೆಲ್ಲುವ ಮೂಲಕ ಪಾರಮ್ಯ ಮೆರೆದಿತ್ತು. ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ದೇವಾಗೌಡ ಮತ್ತು ವೆಂಕಟರಮಣ ಹೆಗಡೆ ಅವರು ಮಾತನಾಡಿ, ಚುನಾವಣೆಯಲ್ಲಿ ತಮ್ಮ ಗೆಲುವಿಗಾಗಿ ದುಡಿದ ಕಾರ್ಯಕರ್ತರುಗಳಿಗೆ, ಮತ ನೀಡಿ ಆಶೀರ್ವಾದ ಮಾಡಿದ ಸಂಘದ ಷೇರುದಾರ ಸದಸ್ಯರುಗಳಿಗೆ ಮತ್ತು ಚುನಾವಣೆಯಲ್ಲಿ ಮಾರ್ಗದರ್ಶನ ಮಾಡಿ ಸಹಕಾರ ನೀಡಿದ ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಇಲಾಖೆ ಸಚಿವರಾದ ಮಂಕಾಳ್ ವೈದ್ಯರಿಗೆ ಧನ್ಯವಾದ ಸಲ್ಲಿಸಿದರು. ಈ ವೇಳೆ ಚುನಾವಣಾ ಅಧಿಕಾರಿ ಸರಿತಾ ಎಸ್ ಬೇತಾಳ್ಕರ್, ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಮೋಹನ್ ನಾಯ್ಕ್, ನೂತನವಾಗಿ ಆಯ್ಕೆಯಾದ ನಿರ್ದೇಶಕರಾದ ಗಜಾನನ್ ನಾರಾಯಣ್ ನಾಯ್ಕ್, ಧರ್ಮ ಕೇಶಗೌಡ, ರಾಮಕೃಷ್ಣ ಗಣಪತಿ ನಾಯ್ಕ್, ಮೋಹನ್ ನಾರಾಯಣ್ ಗೌಡ, ಈಶ್ವರ್ ಮಂಜುಗೌಡ, ಮಾದೇವ್ ಮಾಸ್ತಿ ಹಳ್ಳೇರ್ ಹಾಗೂ ಇತರರು ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.